ನಮಸ್ಕಾರ, ಸಕಲರಿಗೂ ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ. ತಾಲೂಕಿನ ಹಾರಕೂಡ ಗ್ರಾಮದಲ್ಲಿ ಶ್ರೀ ಚನ್ನಬಸವ ಶಿವಯೋಗಿಗಳ ಅರವತ್ತೇಳನೇ ಜಾತ್ರಾ ಮಹೋತ್ಸವದ ನಿಮಿತ್ತ ತಾಲೂಕಾ ಎಪಿಎಂಸಿ ಹಾಗೂ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಕಲಬುರಗಿ ವಿಭಾಗದ ಸಹಯೋಗದೊಂದಿಗೆ ಉತ್ತಮ ತಳಿಗಳ ಜಾನುವಾರು ಪ್ರದರ್ಶನ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ಶನಿವಾರ ಜರುಗಿತು.
ಚನ್ನಬಸವ ಮರಳಿ ಬಂದ ಹಾರಕೂಡಕ್ಕೆ, ಕಲ್ಯಾಣದ ಕಡೆ ಬಾಗಿಲು ಕೈಲಾಸಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ. ಚನ್ನಬಸವ ಮರಳಿ ಬಂದ ಹಾರಕೂಡಕ್ಕೆ, ಕಲ್ಯಾಣದ ಕಡೆ ಬಾಗಿಲು ಕೈಲಾಸಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ.
ಹಾರಕೂಡ ಶ್ರೀಗಳ ಜಾತ್ರೆ ಇದು ಅರವತ್ತೇಳನೇದು. ಈ ವಿಶೇಷವಾಗಿ ಇವತ್ತಿನ ದಿವಸ ಮೂರನೇ ದಿವಸ ಇವತ್ತು ಪಶು ಪ್ರದರ್ಶನ ಮತ್ತು ಪಶುಗಳ ವ್ಯಾಪಾರ. ಶ್ರೀಮಠದ ವತಿಯಿಂದ ಪಶುಗಳಿಗೆ ನೀರಿನ ವ್ಯವಸ್ಥೆ, ಅವಕ್ಕೆ ಕಣಿಕೆ ವ್ಯವಸ್ಥೆ, ಎಲ್ಲ ರೀತಿಯ ಸವಲತ್ತುಗಳು ಮತ್ತು ಯಾರು ವ್ಯಾಪಾರಿಗಳು ಬರ್ತಾರೆ ಅವರಿಗೆ ಪ್ರೋತ್ಸಾಹಧನ, ಮತ್ತು ಏನು ಎತ್ತುಗಳು ಹುಡ್ಕೊಂಡು ಎಲ್ಲ ರೈತರು ಬರ್ತಾರ ಅವರಿಗೆ ಪ್ರಸಾದ ವ್ಯವಸ್ಥೆ, ಯಾರೂ ಮನೆಗೆ ಹೋಗಬೇಕಾಗಿಲ್ಲ ಅಂಥ ವ್ಯವಸ್ಥೆ ಇಲ್ಲಿ ಯಾವ ಮಾರ್ಕೆಟ್ದಾಗೂ ನಮ್ಮ ಗುಲ್ಬರ್ಗ ಡಿವಿಷನ್ದಾಗ ಯಾವ ಮಾರ್ಕೆಟ್ದಾಗೂ ಇಲ್ಲ. ಅಂಥದ್ದೊಂದು ವ್ಯವಸ್ಥೆ ನಮ್ಮಲ್ಲಿ ಹಾರಕೂಡ ಜಾತ್ರಾ ಮಹೋತ್ಸವದಾಗ ಆಗ್ತದೆ. ಮತ್ತು ವಿಶೇಷವಾಗಿ ಶ್ರೀಮಠದ ವತಿಯಿಂದ ಶ್ರೀಗಳ ಅಪ್ಪಣೆ ಮೇರೆಗೆ ಇಲ್ಲಿ ಒಂದು ಹತ್ತು ಹನ್ನೊಂದು ಜನ ಕಮಿಟಿ ಸದಸ್ಯರು ಪಶುಗಳ ಎಲ್ಲ ಪ್ರದರ್ಶನ ನೋಡಿ ಬಂದು ಯಾವ ಪಶುಗಳು ಉತ್ತಮವ ಅಂತವಕ್ಕ ಪ್ರೋತ್ಸಾಹ ಅಂತ ಹೇಳಿ, ಯಾಕಂದ್ರೆ ರೈತರದು ಆಸ್ತಿ ಅಂದರೆ ಎತ್ತುಗಳು ಆಕಳುಗಳು ಇವೆ. ಇವಕ್ಕೆ ಏನಾರು ಮಾಡಿ ಬರೀ ಟ್ರ್ಯಾಕ್ಟರ್ಗಳು ಇವು ಇರೋದಕ್ಕಿಂತ ರೈತರ ಮನ್ಯಾಗ ಎತ್ತುಗಳು ಇರಬೇಕು, ಆಕಳುಗಳು ಇರಬೇಕು ಅಂತ ತಿಳ್ ತಿಳ್ಕೊಂಡು ನಮ್ಮ ಶ್ರೀಗಳು ಈ ಉತ್ತಮವಾದ ತಳಿ ಹಸುಗಳಿಗೆ, ಅವು ಜವಾರಿ ಇರಬಹುದು, ದೇವಣಿ ಇರಬಹುದು, ಅಥವಾ ಖಿಲಾರಿ ಇರಬಹುದು, ಅಮೃತ್ ಮಹಲ್ ಇರಬಹುದು, ಮತ್ತು ಜರ್ಸಿ ಇರಬಹುದು, ಇವಕ್ಕೆಲ್ಲಕ್ಕ ಶ್ರೇಣಿ ಮಾಡಿ ಒಂದನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತ ಹಿಂಗೇಳಿ ಶ್ರೀಮಠದ ವತಿಯಿಂದ ಒಂದು ಪ್ರೋತ್ಸಾಹದಾಯಕ ರೈತರಿಗೆ ಉತ್ಸಾಹ ಬರಲಿ ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ಒಂದು ನಾವು ಬಹುಮಾನ ವಿತರಣೆ ಮಾಡ್ತೇವೆ. ಹಾಗೆ ಇಲ್ಲಿ ವ್ಯಾಪಾರಿಗಳು ಸಹಿತ ಔಸ, ಖಿಲಾರಿ, ಮತ್ತು ಇಲ್ಲಿ ನಮ್ಮದು ಖಾಸಗಿ ಮಹಾರಾಷ್ಟ್ರಲಿಂತ, ವಿಶೇಷವಾಗಿ ಬಿಜಾಪುರ್ಲಿಂತ ದೊಡ್ಡ ದೊಡ್ಡ ದವಣಿ ಬರ್ತಾವೆ. ಅವ್ರಿಗೆಲ್ಲರಿಗೆ ಇಲ್ಲಿ ನಾವು ಒಂದು ವೇಳೆ ಇಲ್ಲಿ ನಡು ಏನು ದಲಾಲ್ರ ಅಂತ ಅಂತೇವೆ ನಾವು, ವ್ಯಾಪಾರ ಕೂಡ್ಸೋರು, ಅವ್ರಿಗೆ ಸಹಿತ ಎಲ್ಲರೂ ಬರಲಿ ಅಂಥೇಳಿ ಅವ್ರಿಗೆ ಸಹಿತ ನಾವು ಪ್ರೋತ್ಸಾಹಧನ ಅಂತೇಳಿ ನಮ್ಮ ಕಮಿಟಿ ವತಿಯಿಂದ ಕೊಡ್ತೇವೆ. ಹಿಂಗೆ ಇಲ್ಲಿ ಯಾವುದೇ ರೀತಿ ಕೊರತೆ ಇಲ್ದಂಗೆ, ನ್ಯೂನ್ಯತೆ ಇಲ್ದಂಗೆ ಅತ್ಯಂತ ಶಿಸ್ತುಬದ್ಧವಾಗಿ ರೈತರಿಗೆ ಪ್ರೋತ್ಸಾಹದಾಯಕವಾಗಿ, ಯಾಕಂದ್ರೆ ನಮ್ಮ ಮಠ ಮಠದ ಭಕ್ತರೆಲ್ಲ ರೈತರೇ ಹೆಚ್ಚ, ಆ ರೈತರಿಗೆ ಒಂದು ಉತ್ಸಾಹ ಬರಲಿ ಅಂತ ಹೇಳಿ ತಿಳ್ಕೊಂಡು ವಿಶೇಷವಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಜಾತ್ರೆಯಾಗ ಕಳೆದ ನಲವತ್ತು ವರ್ಷಲಿಂತ ಈ ಕಾರ್ಯಕ್ರಮ ನಡೆದದ. ಮತ್ತು ಉತ್ತರೋತ್ತರವಾಗಿ ಪ್ರತಿ ವರ್ಷ ಬೆಳೀತಾನೆ ಇದೆ, ನಡೀತಾನೆ ಇದೆ. ಮತ್ತು ಏನದ ಅಂದ್ರೆ ರೈತರು ಅತ್ಯಂತ ಖುಷಿಲಿಂತ ನಮ್ಮ ಜಾತ್ರೆಗೆ ಬರ್ತಾರೆ. ಮತ್ತು ತಾವು ಸಹಿತ ಮುಂದೆ ಬರೋಂಥದಿಂದಾಗ ತಮ್ಮ ಎತ್ತುಗಳು ಮಾರೋದಿದ್ರ ಅಥವಾ ಎತ್ತುಗಳು ತಗೊಳ್ಳೋದಿದ್ರ, ಇಲ್ಲ ಬಹುಮಾನ ಪಡ್ಲಿಕ್ಕೆ ಇಚ್ಛೆ ಇದ್ರ ನೀವು ಆ ರೀತಿ ಎಲ್ಲ ಬೆಳೆಸಿದ್ರಿ ಅಂದ್ರೆ ನಮ್ಮ ಶ್ರೀಮಠದ ಜಾತ್ರೆಗೆ ಬರಬೇಕು, ಬಂದು ನೀವು ಪ್ರೋತ್ಸಾಹ ಬಹುಮಾನಗಳನ್ನು ತೊಗೊಂಡು ಹೋಗ್ಬೇಕಂತೇಳಿ ನಾ ಶ್ರೀಮಠದ ವತಿಯಿಂದ ಕಮಿ.
ಈ ವರ್ಷ ಜಾತ್ರೆಗೆ ನಾವು ನೀರು ಮತ್ತು ಟ್ಯಾಂಕರ್ನಲ್ಲಿ ನೀರು ಹಾಕಿದ್ದೇವೆ. ಮತ್ತು ಎರಡು ಹೌದುಗಳಿವೆ, ಅದಕ್ಕೂ ನೀರು ತುಂಬಿದೆವು. ಜನ್ ದನಗಳು ಮಾರಾಟ ಮಾಡೋದು ಅಂದ್ರೆ ಚಟ್ಟಿಗಳು ಬರ್ದ ಕಿಸಿ ಅವ್ರಿಗೆ ಮಾರಾಟ ಮಾಡಿ ಕಿಸಿ ನೂರು ರೂಪಾಯಿ ದುಡ್ದುತ್ತೇವೆ.
ಅಂದಿರಿ. ಹಾಂ, ಸಿಕ್ಕಿದ್ರಿ ಒಮ್ಮೆ ಒಮ್ಮೆ ಸಿಕ್ಕಿದ್ರಿ. ಇದು ದೋನ್ ಲಾಕ್ ರೀ. ಹಾಂ ರೀ. ಇವು ದೇವಣಿ ರೀ, ದೇವಣಿ.
ಈ ವರ್ಷವೂ ಈ ಜಾತ್ರಾ ಮಹೋತ್ಸವದಲ್ಲಿ ಮೂರನೇ ದಿವಸ ಉತ್ತಮ ಒಂದು ಜಾನುವಾರುಗಳ ಆಯ್ಕೆ ಸಮ್ ನಾವು ಮಾಡ್ತಾ ಇದ್ದೆವು ಡಿಪಾರ್ಟ್ಮೆಂಟ್ ಕಡೆಯಿಂದ ಮತ್ತು ಎ ಪಿ ಎಮ್ ಸಿ ಮಾರುಕಟ್ಟೆ ಕಡೆಯಿಂದ. ಈ ವರ್ಷ ವಿಶೇಷವಾಗಿ ಮೂರು ಬಹುಮಾನಗಳು, ಪ್ರಥಮ, ದ್ವಿತೀಯ, ತೃತೀಯ ಅಂತ A P A P M C market ಕಡೆಯಿಂದ ಮಾಡ್ತಾಯಿದ್ದೆವು. ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆದಿಂದ ಅದಕ್ಕೂ ಏನದಂದ್ರೆ ಮೂರು ಪ್ರೈಸ್ ಮಾಡ್ತಾಯಿದ್ದೆವು ನಾವು, ಪ್ರಥಮ, ದ್ವಿತೀಯ, ತೃತೀಯ. ಈ ಎ ಪಿ ಎಮ್ ಸಿ ಕಡೆಯಿಂದ ಏನು ಕೊಡ್ತಾಯಿದ್ದೆವು ಅವೇನದ ಪ್ಯೂರ್ಲಿ ದೇವಣಿ ತಳಿಗಳಿಗೆ.
ಮತ್ತು ನಮ್ಮ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆದಿಂದ ಖಿಲಾರಿ ತಳಿಗಳಿಗೆ ಸುಮಾರು ಒಂದು ನೂರು ತಳಿ ಜೋಡಿ ಎತ್ತುಗಳು ಬಂದಿದ್ದಾವೆ ಇಲ್ಲಿ. ನಿಯರ್ ಅಬೌಟ್ ಒಂದು ಐವತ್ತು ಖಿಲಾರಿ ಜೋಡಿ ಎತ್ತುಗಳು, ನಿಯರ್ ಅಬೌಟ್ ಒಂದು ದೇವಣಿದು ಒಂದು ಐವತ್ತು ಜೋಡಿ ಎತ್ತುಗಳು ಚೆನ್ನಾಗಿ ಬಂದಿದ್ದಾವೆ. ಒಂದು ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತಾಯಿದ್ದೇವೆ. ಒಂದು ತೊಂಬತ್ತು ಪರ್ಸೆಂಟ್ ಮುಗ್ದೈತಿ ಇವಾಗ. ಫೈನಲ್ ಟಚಪ್ ಮಾಡಿ ನಾವು ಏನದ ಒಂದು ಆಯ್ಕೆ ಪಟ್ಟಿ ಏನದ ಈ ಒಂದು ಜಾತ್ರಾ ಸಂಘಟನೆಕಾರಿಗೆ ನಾವು ಕೊಡ್ತೇವೆ. ಅದು ಅಲ್ಲದೆ ಎ ಪಿ ಎಮ್ ಸಿದವರು ಒಂದು ನಲ್ವತ್ತು ಸಮಾಧಾನಕರ ಬಹುಮಾನ, ಯಾರ್ಯಾರು ರೈತರು ಇದ್ರೊಳಗೆ ಪಾಲ್ಗೊಂಡಿದಾರ ಎಲ್ಲರಿಗೆ ಬಹುಮಾನ, ಎಲ್ಲಕರಿ ಎಲ್ಲರಿಗೆ ಎನ್ಕರೇಜ್ ಮಾಡ್ಬೇಕಂತ ಒಂದು ನಲ್ವತ್ತು ರೈತರಿಗೆ ಏನದ ಸಮಾಧಾನಕರ ಬಹುಮಾನ ಕೊಡ್ತಾ ಇದ್ದಾರೆ. ಅದು ಅಲ್ಲದೆ ನಮ್ಮ ಇಲಾಖೆ ವತಿಯಿಂದ ನಾವೊಂದು ಇಪ್ಪತ್ತು ರೈತರಿಗೆ ಏನದ ಸಮಾಧಾನಕರ ಬಹುಮಾನ ನಾವು ಕೊಡ್ತಾ ಇದ್ದೆವು. ಇಷ್ಟೆಲ್ಲ ಆದ ನಂತರನೂ ಮತ್ತು ಯಾರಾದರೂ ಉಳಿದ್ರು ಈ ಜಾತ್ರಾ ಸಮಿತಿ ಕಡೆಯಿಂದ ಅವ್ರನ್ನ ಮತ್ತೆ ಲಿಸ್ಟ್ ಲಿಸ್ಟ್ ತಗೋತಾ ಇದ್ದಾರೆ. ಉಳಿದ ರೈತರು ಯಾರಿಗೂ ಏನದ ಇದ್ರ ಬಗ್ಗೆ ಏನದ ಹಾಗೆ ಹೋಗಬಾರ್ದು, ಅವ್ರಿಗೆ ಯಾವುದೇ ರೀತಿ ಬಹುಮಾನ ಸಿಗಲಿಲ್ಲ ಅಂತ ಬೇಜಾರಾಗಬಾರ್ದಂತ ಅವ್ರನ್ನೂ ಏನದ ಅವರು ಜಾತ್ರಾ ಸಮಿತಿ ಕಡೆಯಿಂದ ಅವರು ಉಳಿದಿನ ರೈತರಿಗೆ ಎಲ್ಲರಿಗೆ ಏನದ ಬಹುಮಾನ ಸಿಗಬೇಕು, ಎಲ್ಲ ರೈತರಿಗೆ ಎನ್ಕರೇಜ್ ಮಾಡ್ದಂಗೆ ಆಗ್ಬೇಕಂತ ಎಲ್ಲರಿಗೆ ಅವ್ರನ್ನೂ ಏನದ ಬಹುಮಾನ ಕೊಡ್ತಾ ಇದ್ದಾರೆ. ಇದೇನದ.
ಜಾನುವಾರುಗಳಿಗೆ ಬಹುಮಾನ ಕೊಡ್ತಕ್ಕಂಥ ಕಾರ್ಯಕ್ರಮ ಈ ವೇದಿಕೆಯನ್ನ ಈಗಾಗಲೇ ಸಿದ್ಧಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ದಾಸೋಹ ರತ್ನ ಶಿವಾಚಾರ್ಯ ರತ್ನ ಡಾಕ್ಟರ್ ಶ್ರೀ ಶಿವಪ್ರ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರ್ಕುಡವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ಕೇಳಿಕೊಳ್ತಲಿದ್ದೇನೆ.
ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ನೇತೃತ್ವ ವಹಿಸಿದ್ದರು. ಜಿಲ್ಲಾ ಪಂಚಾಯತ್ ಸದಸ್ಯ ರಾಜಶೇಖರ್ ಮೇತ್ರೆ, ಕೃಷಿ ಮಾರಾಟ ಮಂಡಳಿಯ ಕಲಬುರಗಿ ವಿಭಾಗದ ಪ್ರಧಾನ ವ್ಯವಸ್ಥಾಪಕ ಚಂದ್ರಕಾಂತ್ ಪಾಟೀಲ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಸಿದ್ದರಾಮಪ್ಪ ಗುದ್ಗೆ, ವಾತಡೆ ಪ್ರತಿಷ್ಠಾನದ ಅಧ್ಯಕ್ಷ ಪ್ರದೀಪ್ ವಾತಡೆ, ಇಲಾಖೆಯ ಬೀದರ್ ಜಿಲ್ಲಾ ಪ್ರಭಾರಿ ಸಹಾಯಕ ನಿರ್ದೇಶಕ ತುಳಸಿರಾಮ್ ಲಾಖೆ, ಪಶು ಆಸ್ಪತ್ರೆ ಸಹಾಯಕ ನಿರ್ದೇಶಕ doctor Govinda Reddy, doctor Kiran Biradar, doctor Anand Patil, doctor Srikanth Biradar, doctor Manjunath, doctor Shashikant, doctor Sudhakar Kale, ಮುಖ್ಯ ಗುರು ಮಲ್ಲಪ್ಪ ಕೋಟೆ ಭಾಗವಹಿಸಿದ್ದರು.
ಮಹಿಮ ಪುರುಷ ಚನ್ನ ವೀರನ ನಾಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಮಹಿಮ ಪುರುಷ ಚನ್ನ ವೀರನ ನಾಮ, ಮಹಿಮ ಪುರುಷ ಚನ್ನ ವೀರನ ನಾಮ.
ಸುಬಿದ್ರ ತಾಯಿ ಗರ್ಭದಲ್ಲಿ ವಾಸ ಮಾಡಿದ ಬ್ರಹ್ಮ, ತಯ್ಯರ ಮಾಡಿ ಕೊಟ್ಟು ಕಳವಿದ ಎಂತ ಆರಾಮ. ಕಲಿಯುಗದಲ್ಲಿ ವಿಷ್ಣುವಾಗಿ ಕಾಯ್ದರ ನಮನೀಮ, ಕಲಿಯುಗದಲ್ಲಿ ವಿಷ್ಣುವಾಗಿ ಕಾಯ್ದರ ನಮನೀಮ. ಮಹಿಮ ಪುರುಷ ಚನ್ನ ವೀರನ ನಾಮ. ಕನ್ನಡನ.
ನನ್ನ ಹೇಳೋದು ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ರೈತರಿಗೆ ಒಂದು ಕೃಷಿ ಚಟುವಟಿಕೆಯಲ್ಲಿ ಒಂದು ಹೆಚ್ಚಿನ ಸಹಕಾರ, ಏನೋ ಒಂದು ಸ್ನೇಹಿಯಾಗಿ ನಮ್ಮ ಜಾನುವಾರುಗಳು ದುಡಿತಾವೋ ಅವಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ರೈತರು ನಿರ್ವಹಣೆ ಮಾಡಬೇಕು. ಈಗ ಸುಮಾರು ಒಂದು ಜಾತ್ರೆಯಲ್ಲಿ ಐನೂರು ರಾಸುಗಳು ಬಂದವಂದಾಗ ಆ ರಾಸುಗಳಲ್ಲಿ ಐನೂರರಲ್ಲಿ ಒಂದು ಹತ್ತು ಜೋಡುಗಳು ಹೆಂಗದಾವ ಅಂತ ಹೇಳಿ ಆಯ್ಕೆ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಅಲ್ಲಿ ಇರಂತ ಒಂದು ಹತ್ತು ರಾಸುಗಳಲ್ಲಿ ಯಾರ ರೈತ ಆ ಒಂದು ಬಂದಂತ ನೂರು ಜನ ಬಂದು ಅವ್ರ ಹೆಸರು ಮೊಬೈಲ್ ನಂಬರು ಬರೆದು ಕೊಟ್ಟು ಹೋಗಿದ್ದಾರೆ. ಅದ್ರದ ಏನೋ ಟೆಂಟ್ ಹಾಕಿದ್ದಾರೆ, ಏನೋ ಕರಪತ್ರ ಕೊಡ್ತಾ ಇದ್ದಾರೆ ಅಂದ್ರೆ ಉದ್ದೇಶ ಏನಪ್ಪಾ ಅಂತಂದ್ರೆ, ರೈತರು ಯಾವುದೇ ಒಂದು ತಾವು ಕೃಷಿ ಚಟುವಟಿಕೆಯಲ್ಲಿದ್ದಾಗ ತಮಗೆ ಅಪಘಾತ ಆಗ್ಲಿ, ಅಂಗವಿಕಲತೆ ಆಗ್ಲಿ, ಮರಣ ಹೊಂದಿದಂತ ಸಂದರ್ಭದಲ್ಲಿ ಯಾರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿರ್ತಾರೋ ಅಂತ ಒಂದು ಕೃಷಿ ಚಟುವಟಿಕೆಯಲ್ಲಿ ಇದ್ದಾಗ ನಮ್ಮ ಕೃಷಿ ಮಾರಾಟ ಇಲಾಖೆ ಮಂಡಳಿ ವತಿಯಿಂದ ರೈತರಿಗೆ ಒಂದು ಲಕ್ಷ ರೂಪಾಯಿ ಉಚಿತವಾಗಿ ಪರಿಹಾರದ ಕರಪತ್ರಗಳು ಈ ಒಂದು.
ಅವರು ಉತ್ತಮವಾದ ಜಾನುವಾರುಗಳಿಗೆ ನನ್ನ ಆಯ್ಕೆ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ಮೂರು ಬಹುಮಾನ, ಅದಾದ ನಂತರ ಏನದ ಸಮಾಧಾನಕರ ಬಹುಮಾನ ಕೊಡ್ತಾ ಇದ್ದರು. ಈ ವರ್ಷ ಇದೇ ಮೊದಲನೇ ಸರ್ತಿ ನಮ್ಮ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ನಾವು ಏನದ ಉತ್ತಮ ತಳಿಗಳಿಗೆ ಮೊದಲನೇ ಬಹುಮಾನ, ದ್ವಿತೀಯ ಬಹುಮಾನ ಮತ್ತು ತೃತೀಯ ಬಹುಮಾನ ಅಂತ ಮೂರು ಬಹುಮಾನ, ಅದಲ್ಲದೆ ಇಪ್ಪತ್ತು ಏನದ ಸಮಾಧಾನಕರ ಬಹುಮಾನ ಅಂತ ನಾವು ಕೊಡ್ತಾ ಇದ್ದೆವು. ಈ ಒಂದು ಜಾತ್ರೆಯಲ್ಲಿ ಸುಮಾರು ಒಂದು ನೂರು ನೂರ ಐವತ್ತು ಜೋಡಿ ಎತ್ತುಗಳು ಬಂದಿದ್ದೆವು. ಅದರಲ್ಲಿ ನಾವು ಎ ಪಿ ಎಂ ಸಿ ಮಾರುಕಟ್ಟೆಯವರಿಗೆ ಏನದ ದೇವಣಿ ತಳಿಗಳ ಮೂರು, ಪ್ರಥಮ, ದ್ವಿತೀಯ, ತೃತೀಯ ಮೂರು ಮತ್ತು ಇಪ್ಪತ್ತು ಸಮಾಧಾನಕರ ಬಹುಮಾನ ಏನದ ಎ ಪಿ ಎಂ ಸಿ ಅವರು ಕೊಡ್ತಾ ಇದ್ದಾರ. ಅದರಲ್ಲಿ ಕಿಲಾರಿ ದನಗಳು ಈ ವರ್ಷ ಮೂರು ಏನದ ಮೊದಲನೇದು, ದ್ವಿತೀಯ, ತೃತೀಯ ಮತ್ ಮತ್ತು ಇಪ್ಪತ್ತೆರಡು ಏನದ ಸಮಾಧಾನಕರ ಬಹುಮಾನ ಕೊಡ್ತಾ ಇದ್ದಾರೆ. ನಮ್ಮ ಇಲಾಖೆ ವತಿ ಕಡೆಯಿಂದ ಮೊದಲ, ಎರಡನೇದು, ಮೂರನೇದು ಮೂರನ್ನು ಕೊಡ್ತಾ ಇದ್ದೆವು. ಈ ವರ್ಷ ಮಳೆಗಾಲ ಅಭಾವ ಇದ್ರೂ ಒಂದು ಬರಗಾಲದ ಛಾಯೆ ಇದ್ರೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ರೈತರು ಎಲ್ಲಾ ರೀತಿ ಉತ್ಸಾಹ ತೋರಿಸಿ ಬಹಳಷ್ಟು ಜನಗಳು ಬಂದಿದ್ದವು, ಬಹಳಷ್ಟು ಜನರು ಬಹಳಷ್ಟು ಉತ್ಸಾಹ ತೋರಿದಾರ.
ಈ ಜಾನುವಾರು ಪ್ರದರ್ಶನದ ಒಂದು ಉತ್ತಮ ತಳಿಗಳ ಬಹುಮಾನ ಜಾನುವಾರು ನಶಿಸ್ತಾ ಹೋಗ್ತಾ ಇದೆ. ಅದಕ್ಕಾಗಿ ಹೆಚ್ಚಿನ ರೈತರು ಈ ಒಂದು ದನಕರವನ್ನು ಸಾಕುವ ರೀತಿಯಲ್ಲಿ ಅದನ್ನು ಸಾವಯವ ಕೃಷಿ ರೀತಿಯಲ್ಲಿ ತಾವು ಉಪಯೋಗ ಮಾಡಿಕೊಂಡು ನೀವು ಉತ್- ಉತ್ತಮವಾದಂಥ ಒಂದು ಬೆಳೆ ಬೆಳೆಯುವುದಾಗಿದೆ. ಇವತ್ತು ರಾಸಾಯನಿಕ ಗೊಬ್ಬರದಿಂದ ಆ, ಬಹಳಷ್ಟು ನಾಶ ಆಗ್ತಾ ಇದೆ. ಅದಕ್ಕಾಗಿ ಇವತ್ತಿನ ಒಂದು ಯುಗದಲ್ಲಿ ಅತಿ ವಿದ್ಯಾವಂತರಿದ್ದವರಂತೂ ಇವತ್ತು ಬಹಳ ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ಇದ್ದಂತ ಎಲ್ಲ ಸಭಿಕರಲ್ಲಿ ನಿಮ್ಮ ಮಕ್ಕಳು ಎಷ್ಟೇ ವಿದ್ಯಾವಂತರಾದರೂ ಅವರು ನೌಕರಿ ಸಿಗಲಾರಂತ ಪಕ್ಷದಲ್ಲಿ ನೀವು ಅವರನ್ನು ಕೃಷಿ ಕಡೆ ಮುಖ ಮಾಡುವಂತ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ.
ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಗೋವಿಂದ ರೆಡ್ಡಿ ಹಾಗೂ ಪಶು ವೈದ್ಯರಾದ doctor Kiran Biradar, Srikanth Biradar, Anand Patil, doctor Shashikant, doctor Manjunath, doctor Sudhakar Kalgi ಅವರು ಪರಿಶೀಲಿಸಿ ಬಹುಮಾನಕ್ಕೆ ಆಯ್ಕೆ ಮಾಡಿದರು. ಪ್ರದರ್ಶನದಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದ ಉತ್ತಮ ತಳಿಗಳ ಮಾಲೀಕರಿಗೆ ಬಹುಮಾನ ಮತ್ತು ಪ್ರಮಾಣಪತ್ರ ವಿತರಿಸಲಾಯಿತು. ಮುಡುಬಿಯ ನರ್ಸಿಂಗ್ ಹಾಸೆಪ್ಪ ಭಂಗೆ ಪ್ರಥಮ ಬಹುಮಾನ, ಖೇಳ್ಗಿಯ ಚಂದ್ರಕಾಂತ್ ಅಪ್ಪಾರಾವ್ ದ್ವಿತೀಯ ಬಹುಮಾನ, ಸುಭಾಷ್ ನರಸಪ್ಪ ನೆಲ್ಲೆ ತೃತೀಯ ಬಹುಮಾನ ಪಡೆದರು.
ಶ್ರೀ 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 ಚನ್ನಬಸವ ಶಿವಯೋಗಿಗಳ ಅರವತ್ತಾರನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಇಲ್ಲಿ ನೆರೆದ ಲಕ್ಷಲಾದಿ ಸಾವಿರಾರು ಮಂದಿ ಜನಗಳಿಗೆ, ಬಸವಕಲ್ಯಾಣ ತಾಲೂಕಿನ ಸಾವಿರಾರು ಜ ಪ್ರಜೆಗಳಿಗೆ ಹಾಗೂ ಗುಲ್ಬರ್ಗಾದಿಂದ ಬಂದ ಹಾಗೂ ಕರ್ನಾಟಕದಿಂದ ಎಲ್ಲ ತಲೆ ಎಲ್ಲ ಕಡೆಯಿಂದ ಬಂದಿದ್ದ ಎಲ್ಲ ಪ್ರಜೆಗಳಿಗೆ ನಾನು ಈ ಜಾತ್ರಾ ಮಹೋತ್ಸವ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು ಕೋರುತ್ತೇನೆ. ಹಾಗೂ ಅದೇ ರೀತಿಯಲ್ಲಿ ಹೆಚ್ಚಾನೆಚ್ಚು ರೀತಿಯಲ್ಲಿ ಈಗ ಕಳೆದ ನಾನು ನೋಡೋದು ಈಗ ಹತ್ತು ವರ್ಷನೂ ನೋಡುತ್ತಿದ್ದ ಹೆಚ್ಚಾನ ಪ್ರತಿ ವರ್ಷವೂ ಪ್ರತಿ ವರ್ಷವೂ ಇಲ್ಲಿ ನೂರ ಸಾವಿರಾರು ಮಂದಿ ಹೆಚ್ಚಾನೆಚ್ಚು ರೀತಿಯಲ್ಲಿ ಇಲ್ಲಿ ಬಂದು ಯಶಸ್ವಿ ಮಾಡುತ್ತಿದ್ದಾರೆ. ಹಾಗೂ
ಸಮಿತಿಯಿಂದ ರೈತರಿಗೆ ಒಂದು ಕೃಷಿ ಚಟುವಟಿಕೆಯಲ್ಲಿದ್ದಾಗ ಅವರಿಗೆ ಅಪಘಾತ ಅಂಗವಿಕಲತೆ ಆದಂಥ ಸಂದರ್ಭದಲ್ಲಿ ರೈತ ಸಂಜೀವಿನಿ ಅಪಘಾತ ವಿಮಾ ಯೋಜನೆ ಅಡಿಯಲ್ಲಿ ರೈತರು ಕೃಷಿ ಚಟುವಟಿಕೆಯಲ್ಲಿದ್ದಾಗ ಮರಣ ಹೊಂದಿದರೆ ಒಂದು ಲಕ್ಷ ರೂಪಾಯಿ, ಅಂಗವಿಕಲತೆ ಹೊಂದಂಥ ಸಂದರ್ಭದಲ್ಲಿ ಐವತ್ತು ಸಾವಿರ ರೂಪಾಯಿ, ಕೈ ಅಥವಾ ಕಾಲು ಕಳ್ಕೊಂಡಂಥ ಸಂದರ್ಭದಲ್ಲಿ ಮೂವತ್ತು ಸಾವಿರ ರೂಪಾಯಿ, ಅದೇ ರೀತಿ ರೈತನ ಒಂದು ಕಣ್ಣು ಹೋದರೂ ಆಮೇಲೆ ಒಂದು ಬೆರಳು ಹೋದರೂ ಸಹ ಒಂದು ಐದು ಸಾವಿರ ರೂಪಾಯಿ ನೀಡುವಂಥ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಯೋಜನೆಯ ಪ್ರಚಾರವನ್ನು ಸಹ ಈ ಒಂದು ಸಭೆ ಮೂಲಕ ಕೈಗೊಳ್ಳಲಾಗಿತ್ತು. ಎಲ್ಲ ಸಮಸ್ತ ಈ ಒಂದು ವಾಹಿನಿ ಕೇಳುವಂಥ ಎಲ್ಲ ರೈತ ಬಾಂಧವರಲ್ಲಿ ನನ್ನ ವಿನಂತಿ ಏನಪ್ಪ ಅಂತಂದರೆ, ಕೃಷಿ ಚಟುವಟಿಕೆಯಲ್ಲಿದ್ದಾಗ ರೈತ ಬಾಂಧವರಿಗೆ ಅಂಗವಿಕಲತೆ ಅಥವಾ ಮರಣ ಹೊಂದಿದಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿರೋಂಥ ಎಲ್ಲ ಕೃಷಿ ಉತ್ಪನ್ನ ಸಮಿತಿಯ ವ್ಯಾಪ್ತಿಯಲ್ಲಿ ಬರೋಂಥ ರೈತರು ಆಯಾ ಕ್ಷೇತ್ರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಭಾಗ ಹೋಗಿ ಭೇಟಿ ನೀಡಿ ಆದಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಮಾಹಿತಿ ಪಡೆಯಲು ಈ ಒಂದು ವಾಹಿನಿ ಮೂಲಕ ಮಾಹಿತಿ ನೀಡಲು ಇಚ್ಛೆ ಪಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬಸವಕಲ್ಯಾಣ ತಾಲೂಕಿನಲ್ಲಿ ಅತಿ ವಿಜೃಂಭಣೆಯಿಂದಾಗಿ ಜರುಗ್ತಕ್ಕಂಥ ಹಾರಕೂಡ ಸುಕ್ಷೇತ್ರದಲ್ಲಿ ಶ್ರೀ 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 ಚನ್ನಬಸವ ಶಿವಯೋಗಿಗಳವರ ಅರವತ್ತೇಳನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಳೆದ ಹತ್ತನೇ ತಾರೀಕಿಗೆ ರಥೋತ್ಸವ, ಹನ್ನೊಂದನೇ ತಾರೀಕಿಗೆ ಜಂಗಿ ಕುಸ್ತಿ, ಇವತ್ತು ಜಾನುವಾರು ಪ್ರದರ್ಶನ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ನೀವೆಲ್ಲ ಸೇರಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಉತ್ತಮ ತಳಿಯ ಜಾನುವಾರುಗಳಿಗೆ ನಮ್ಮ ಮಂಡಳಿಯಿಂದ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ನೀಡಿದ್ದಾರೆ. ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಸಮಾಧಾನಕರವಾಗಿರ್ತಕ್ಕಂಥ ಇಪ್ಪತ್ತೈದು ಬಹುಮಾನಗಳು ನೀಡಿದ್ದೇವೆ. ಪಶುಸಂಗೋಪನೆ ಇಲಾಖೆಯವರು ಕೂಡ ಈ ಒಂದು ಉತ್ತಮ ತಳಿಗಳಿಗೆ ಬಹು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ವಿಜೃಂಭಣೆಯಿಂದ ಇಷ್ಟೊಂದು ಯಶಸ್ವಿಯಾಗಿ ಜರುಗಬೇಕಾದ್ರೆ ಹಾರಕೂಡ ಚನ್ನವೀರ ಶಿವಾಚಾರ್ಯವರ ಕೃಪಾ ಕಟಾಕ್ಷದಿಂದ ಮತ್ತು ಅವರು ಈ ಒಂದು ಭಾಗದಲ್ಲಿ ನಡೆದಾಡುವ ದೇವರ ರೂಪದಲ್ಲಿ ಇರೋದರಿಂದ ನಮ್ಮೆಲ್ಲರ ನಿಮ್ಮೆಲ್ಲರ ಒಂದು ರಕ್ಷಣೆ ಮಾಡ್ತಕ್ಕಂಥ ಆ ಶ್ರೀಗಳ ಪಾದಾರವಿಂದಗಳಿಗೆ ನಾವು ನಮಸ್ಕಾರ ಮಾಡುತ್ತಾ, ಈ ವರ್ಷ ಬರಗಾಲ ಇದ್ದರೂ ಕೂಡ ಕನಿಷ್ಠ ರೈತರು ತೊಗರಿ ಬೆಳೆದಿದ್ದಾರೆ, ಒಂದು ಚೀಲ, ಎರಡು ಚೀಲ, ಮೂರು ಚೀಲ, ನಾಲ್ಕು ಚೀಲ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ತೊಂಬತ್ತು ಖರೀದಿ ಸೆಂಟರ್ಗಳನ್ನು ಮಾಡಿದ್ದೇವೆ. ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರದ ಎಂಟುನೂರು ಹಿಡ್ಕೊಂಡು ಐದು ಸಾವಿರ ತನಕ ರೇಟ್ ಇದೆ. ಸರ್ಕಾರದ ದರ ಆರು ಸಾವಿರದ ಒಂದುನೂರ ದರ ಇದೆ. ಅದಕ್ಕೆ ತಾವು ರೈತರು ತಮ್ಮ ತೊಗರಿ ಓಪನ್ ಮಾರ್ಕೆಟ್ದಾಗ ಮಾರಬೇಡ್ರಿ, ಎಮ್ ಎಸ್ ಪಿ ದರದಾಗ ಮಾರಿದ್ರೆ ನಿಮ್ಗೆ ಆರು ಸಾವಿರ ಒಂದುನೂರು ರೂಪಾಯಿ ರೇಟ್ ಸಿಗ್ತದೆ. ಇದೊಂದು ಸರ್ಕಾರದಿಂದ ಸವಲತ್ತು ಅದ. ಈ ಎಲ್ಲ ಕಾರ್ಯಕ್ರಮಗಳು ಇಂಥ ಒಂದು ಜಾತ್ರೆಯಲ್ಲಿ ಪ್ರಸಾರಗೊಳ್ತಾ ಇರೋದ್ರಿಂದ, ರೈತರಿಗೆ ಮುಟ್ಟಿಸ್ತಾ ಇರೋದ್ರಿಂದ ಈ ಸಂಸ್ಥಾನ ಮಟ್ಟಕ್ಕೂ ಕೂಡ ನಾನು ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಸ್ನೇಹಿತರು ಮತ್ತು ಎ ಪಿ ಎಂ ಸಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಸಿದ್ದರಾಮಪ್ಪ ಗುದ್ಗೆಯವರು ಈ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಅವರು ಸತತ ಒಂದು ಒಂದು ತಿಂಗಳಿಂದ ಅವರು ದುಡಿತಾ ಇದ್ದಾರೆ. ಮತ್ತು ಇವೆಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಆಗಲಿಕ್ಕೆ ಅವರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇರೋದ್ರಿಂದ ನಮ್ಮ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಕಾರ್ಯಕ್ರಮ ಇದು ಆಗಿದೆ. ಈ ರೈತರು ಗಲಾಟೆ ಮಾಡಲಾರ್ದೆ ಇದಕ್ಕಿಂತ ಹೆಚ್ಚಲು ಇನ್ನು ಮುಂದಿನ ವರ್ಷ ತಾವು ತೊಗೊಂಡು ಬರ್ತೀರಿ ರಾಸುಗಳು, ತಾವು ಹೆಚ್ಚಿನ ಬಹುಮಾನ ಪಡಿತೀರಿ ಅಂತೇಳಿ ಆಸೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ಈ ವರ್ಷ ಹೊಸದಾಗಿ ಪ್ರತಿ ವರ್ಷ ಏನು ಮಾಡ್ತಾರೆ ಅಂದರೆ ಎ ಪಿ ಎಮ್ ಸಿ ಕಡೆಯಿಂದಾಗಿ ಬಹುಮಾನವನ್ನು ವಿತರಿಸ್ತಾರೆ. ಅದೇ ರೀತಿ ನಮ್ಮ ಇಲಾಖೆಯಿಂದ ಕೂಡ ಈ ಮೂರು ಬಹುಮಾನ ಹಾಗೂ ಇಪ್ಪತ್ತು ಸಮಾಧಾನಕಾರಕ ಬಹುಮಾನವನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ.
ಅರವತ್ತೇಳನೇ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಸಿಬ್ಬಂದಿಯವರು ಬಂದು ನಮಗೆ ಸಹಕರಿಸಿದ್ದಕ್ಕೆ ನಾವು ಹೃದಯಪೂರ್ವಕ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತೇನೆ. ಮತ್ತು ಇಲ್ಲಿ ಬಂದು ಯಾರಾದರೂ ಒಂದು ನಾವು ಕೊಡುವಾಗ ಏನ್ರೆ ಸ್ವಲ್ಪ ಅಡೆತಡೆ ಆದರೆ ಯಾರು ಚೀರಾಡಬಾರ್ದು. ತಮ್ಮರಿ ತಮ್ಮೆಲ್ಲರಿಗೆ ನಾವು ಸಮಾಧಾನಕರ ಬಹುಮಾನ ಕೊಟ್ಟು ಕಳಿಸ್ತೇವೆ ಅಂತ ಹೇಳಿ ತಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಯೋಗಿಗಳ ಅರವತ್ತೇಳನೇ ಜಾತ್ರಾ ಮಹೋತ್ಸವವನ್ನು ಈ ಹಾರಕೂಡ ಹಿರೇಮಠ ಸಂಸ್ಥಾನದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮೊದಲನೇ ದಿನ ರಥೋತ್ಸವ ಕಾರ್ಯಕ್ರಮಕ್ಕೆ ಸಹಸ್ರಾರು ಲಕ್ಷಾನುಗಟ್ಟಲೆ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಹಾತ್ಮರನ್ನು ನೆನೆಸ್ಕೊಂಡು ಅವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಎರಡನೇ ದಿನ ಕೂಡ ಭಾಳ ಉತ್ ಅತ್ಯುನ್ನತವಾದಂಥ ಜಂಗಿ ಪೈಲ್ವಾನ್ ಕುಸ್ತಿಯು ಕೂಡ ನಿನ್ನೆ ಭಾಳ ವಿಜೃಂಭಣೆಯಿಂದ ನೆರವೇರಿತು. ಮಾ ಕೊಲ್ಲಾಪುರದ ಪೈಲ್ವಾನ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ನೂರ ಎಪ್ಪತ್ತು ಕೆ ಜಿ ವಿಭಾಗದ ಒಬ್ಬ ಪೈಲ್ವಾನ ಭಾಳ ಅತ್ಯಂತ ಚತುರತೆಯಿಂದ ಈ ಕುಸ್ತಿ ಪಂದ್ಯದಲ್ಲಿ ಭಾಗವಹಿಸಿ ವಿಜಯಶಾಲಿಯಾಗಿದ್ದಾರೆ. ಇವತ್ತಿನ ದಿವಸ ಇಲ್ಲಿ ಪಶು ಪ್ರದರ್ಶನ ಕಾರ್ಯಕ್ರಮ ಕೂಡ ನಡೆಯಿತು. ಆ ಉತ್ತಮವಾದಂಥ ಪಶುಗಳಿಗೆ ವೈದ್ಯಾಧಿಕಾರಿಗಳು ಅವುಗಳನ್ನು ಗುರುತಿಸಿ ಅವುಗಳಿಗೆ ಪ್ರಥಮ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಏಳು ಸಾವಿರ ಏಳು ಸಾವಿರದ ಐದುನೂರು ರೂಪಾಯಿ ಹಾಗೂ ತೃತೀಯ ಬಹುಮಾನವಾಗಿ ಐದು ಸಾವಿರ ರೂಪಾಯಿಗಳನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಳ್ಳೆಯ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದ್ದಾವೆ. ಈ ಒಂದು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದ ಈ ಒಂದು ಬಸವಣ್ಣನವರ ಕರ್ಮಭೂಮಿಯಲ್ಲಿ ಈ ಒಂದು ಸುಕ್ಷೇತ್ರ ಹಾರ್ಕೂಡದಲ್ಲಿ ಇಂಥ ಕಾರ್ಯಕ್ರಮಗಳು ನೆರವೇರಬೇಕಾದ್ರೆ ಶ್ರೀಮಠದ ಪೀಠಾಧಿಪತಿಗಳಾದಂಥ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರ ಒಂದು ಕರ್ ಕೃಪಾಶೀರ್ವಾದ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಮಠ ಇನ್ನೂ ಉನ್ನತವಾಗಿ ಪ್ರತಿ ವರ್ಷ ಬೆಳೀತಾ ನಡೆದಿದೆ. ಇದೇ ರೀತಿ ಈ ಭಾಗದ ಕೀರ್ತಿಯನ್ನು ಹೆಚ್ಚಿಸಲಿಕ್ಕೆ ಈ ಮಠ ಒಂದು ಉನ್ನತವಾದ ಹೆಸರನ್ನು ಗಳಿಸಿದೆ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸಾರಥ್ಯ ಮತ್ತು ಸಂಯೋಜನೆ ರಾಜ್ಕುಮಾರ್ ಎಲ್ ದೇಗಾಂವ್ ಹಾರ್ಕೂಡ್. ಸಂಭಾಷಣೆ ಬರಹ ಮಾಣಿಕ್ ಆರ್ ಭೂರೆ. ಹಿನ್ನೆಲೆ ಧ್ವನಿ ಚಂದ್ರಕಾಂತ್ ಸ್ವಾಮಿ ನಾರಾಯಣಪುರ್, ಜ್ಯೋತಿ ಸೀಲ್ವಂತ್, ಮಾಣಿಕ್ ಆರ್ ಭೂರೆ, ಕ್ಯಾಮ್ರಾಮನ್ ಜ್ಞಾನೇಶ್ವರ್ ಅತ್ಲಾಪುರ್.
ಶ್ರೀ ಹಾರಕೂಡ ವಾಹಿನಿಯು ರಾಜ್ಕುಮಾರ್ ಲಕ್ಷ್ಮಣರಾವ್ ದೇಗಾಂವ್ ಹಾರಕೂಡ ಅವರ ಸಾರಥ್ಯದಲ್ಲಿ ಮುನ್ನಡೆಯಲಿದೆ. ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.